ಹಲೋ ಬ್ಯೂಟಿಫುಲ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಇವತ್ತು ನಿಮ್ಮ ಕಣ್ಣು ಕಂಪ್ಯೂಟರ್ ನೋಡಿ, ಮೊಬೈಲ್ ನೋಡಿ ಟಯರ್ಡ್ ಆಗಿದ್ದರೆ, ಮಂಜಾಗಿದ್ದರೆ, ಮಕ್ಕಳು ಆವಾಗವಾಗ ಮೊಬೈಲಿಗೆ ಹಠ ಮಾಡ್ತಿದ್ರೆ ಅದಕ್ಕೊಂದು ಹೋಮ್ ರೆಮಿಡಿಯನ್ನು ತಂದಿದ್ದೇನೆ. ಈ ಹೋಮ್ ರೆಮಿಡಿಯನ್ನು ನೀವು ವಾರದಲ್ಲಿ 2 ಸರ್ತಿ ಅಪ್ಲೈ ಮಾಡಿ. 2 ಸರ್ತಿ ಅಪ್ಲೈ ಮಾಡ್ತಾ ಹೋದರೆ ನೀವು ವಾರದಲ್ಲಿ ನಿಮ್ಮ ಕಣ್ಣು 60 ವರ್ಷ ಆದರೂ ಕೂಡ ಯಾವುದೇ ರೀತಿಯ ಸಮಸ್ಯೆ ನಿಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೆಮಿಕಲ್ ಇರುವಂಥ ಕೆಲವೊಂದು ಪ್ರಾಡಕ್ಟ್ಗಳನ್ನು ನಾವು ಲೈಫ್ ಲಾಂಗ್ ಯೂಸ್ ಮಾಡ್ತೇವೆ, ಆದರೆ ನ್ಯಾಚುರಲ್ ಆಗಿರುವಂಥ ಕೆಲವೊಂದು ಹೋಮ್ ರೆಮಿಡಿಯ ಬಗ್ಗೆ ಗಮನನೇ ಇರಲ್ಲ. ಈ ರೀತಿಯ ಹೋಮ್ ರೆಮಿಡಿಯನ್ನು ಮಾಡ್ತಾ ಹೋದರೆ ನಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿಯ ಪ್ರಾಬ್ಲಮ್ ಎದುರಾಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನಾನು ಇದಕ್ಕಾಗಿ ದಾಸವಾಳ, ದಾಸವಾಳದ ಮೊಗ್ಗು, ದಾಸವಾಳದ ಎಲೆ ಎಲ್ಲವನ್ನು ತೆಕ್ಕೊಂಡಿದ್ದೇನೆ. ಈ ಮೂರನ್ನು ಕೂಡ ನಾವು ಮಿಕ್ಸ್ ಮಾಡಿ ತಲೆಗೆ ಹಚ್ಚಬೇಕು. ಈ ಮೂರು ದಾಸವಾಳ, ದಾಸವಾಳದ ಎಲೆ, ಮೊಗ್ಗು, ಈ ಮೂರನ್ನು ಕೂಡ ಸರಿಯಾಗಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚುತ್ತಾ ಬಂದರೆ ವಾರದಲ್ಲಿ 2 ಸರ್ತಿ ನಿಮಗೆ ಕಣ್ಣಿನಲ್ಲಿ ಬರುವಂತಹ ಸಮಸ್ಯೆಗಳು ದೂರ ಆಗಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಇದನ್ನು ನೀವು ಅಟ್ಲೀಸ್ಟ್ 1 ಗಂಟೆಗಳ ತನಕ ಇಡಬೇಕು. ಯಾವುದೇ ರೀತಿ ಶ್ಯಾಂಪು ಆಗಿರ್ಬೋದು, ಸೋಪ್ ಆಗಿರ್ಬೋದು, ಅದನ್ನು ವಾಶ್ ಮಾಡುವಾಗ, ತಲೆ ವಾಶ್ ಮಾಡುವಾಗ ಯೂಸ್ ಮಾಡಬಾರ್ದು. ಇದನ್ನು ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನು ನಾವು ನೋಡಿಕೊಂಡು ಬರುವ. ನೋಡಿ, ಇದೆಲ್ಲವನ್ನು ನಾನು ಕಲೆಕ್ಟ್ ಮಾಡಿದ್ದೇನೆ. ನೋಡಿ, ಮೂರು ಕೂಡ ಇದೆ, ಇದನ್ನು ಮೂರನ್ನು ಕೂಡ ಕಲೆಕ್ಟ್ ಮಾಡಿದ್ದೇನೆ. ಇದು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿದರೆ ನೋಡುವಾಗಲೇ ಕಣ್ಣಿಗೆ ಒಂಥರ ಖುಷಿಯಾಗುತ್ತೆ. ಈ ಮೂರನ್ನು ಕಲೆಕ್ಟ್ ಮಾಡಿ ನೋಡಿ, ಅದರ ಜೊತೆಗೆ ಒಂದು ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿದ ನಂತರ ನೋಡಿ ಈ ಥರ ಫೈನಲಿ ಒಂದು ರಸ ಸಿಗುತ್ತೆ. ಇದನ್ನು ನೀವು ನಿಮ್ಮ ತಲೆಗೆ ಹಚ್ತಾ ಬನ್ನಿ. ಇದನ್ನು ಅಟ್ಲೀಸ್ಟ್ 1 ಗಂಟೆಗಳ ತನಕ ನೀವು ತಲೆಯಲ್ಲಿ ಡ್ರೈ ಆಗುವ ತನಕ ಇಡಲೇಬೇಕು. ಖಾಲಿ 10 ನಿಮಿಷದಲ್ಲಿ, 5 ನಿಮಿಷದಲ್ಲಿ ಅಲ್ಲ, 1 ಗಂಟೆಗಳ ತನಕ ಇಡಿ. ಯೂಸ್ಫುಲ್ ಅಂತ ಹೇಳಿದರೆ ಕಮೆಂಟ್ ಮಾಡಿ.